ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ 1ನೇ ತಾರೀಕು 1/3/2025ರಿಂದ 6/3/2025ರವರೆಗೆ ರಾಯರ ಸಪ್ತೋತ್ಸವ ನಡೀತಾ ಇದೆ. ಎಲ್ಲರಿಗೂ ಗೊತ್ತು. ಆದರೆ ಈ ದಿನಗಳಲ್ಲಿ ನೀವು ಪೂಜೆ ಮಾಡಿದರೆ ನೀವೇನು ಕೇಳ್ಕೊಳ್ತೀರಾ ಅದು ಆದಷ್ಟು ಬೇಗ ನೆರವೇರುತ್ತೆ, ರಾಯರ ಸಂಪೂರ್ಣ ಅನುಗ್ರಹ ಆಗುತ್ತೆ ಅಂತಲೇ ಹೇಳ್ಬಹುದು. ಆ ರಾಯರ ಮಕ್ಕಳೆಲ್ಲರೂ ಕೂಡ ಈ ದಿನಗಳಲ್ಲಿ ಪೂಜೆ ಮಾಡೋ ರೀತಿ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡೋದಿಲ್ಲ. ತುಂಬ ಭಕ್ತಿಯಿಂದ ತುಂಬ ಶ್ರದ್ಧೆಯಿಂದ ಪೂಜೆಯನ್ನು ಮಾಡ್ತಾರೆ. ಯಾಕೆಂತಂದರೆ ಅವರಿಗೆ ಇದು ಹಬ್ಬದ ರೀತಿ ಆಗಿರುತ್ತೆ. ಪ್ರತಿದಿನವೂ ಕೂಡ ಹಬ್ಬದ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಎಲ್ಲರಿಗೂ ಗೊತ್ತು, ರಾಯರ ಹುಟ್ಟಿದ ದಿನ ಬರ್ತಾ ಇದೆ, ಹುಟ್ಟಿದ ಹಬ್ಬ ಬರ್ತಾ ಇದೆ 6ನೇ ತಾರೀಕು. ಆ ರಾಯರ ಹುಟ್ಟಿದ ದಿನ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ರಾಯರ ಅನುಗ್ರಹ ಸಿಗುತ್ತೆ ಅಂತ ಇಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಯಾರು ನೋಡಿಲ್ಲ ಅದನ್ನು ವಿಡಿಯೋ ನೋಡಿ, ಖಂಡಿತವಾಗಿಯೂ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. 1/3/2025 ರಾಯರ ಪಟ್ಟಾಭಿಷೇಕ ನಡೆಯುತ್ತೆ. ಆವತ್ತು ರಾಯರು ಸನ್ಯಾಸತ್ವವನ್ನು ತಗೊಂಡಿರುವಂತಹ ದಿನ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ರಾಯರು ಸನ್ಯಾಸತ್ವವನ್ನು ತಗೊಂಡ್ರು ಅಂತ ಎಲ್ರಿಗೂ ಕೂಡ ಗೊತ್ತು. ಆ ರಾಯರನ್ನು ಅತ್ಯಂತ ದಯಾಳುಗಳು ಅಂತ ಕರೀತಾರೆ, ತಾಯಿ ಹೃದಯದವರು ಅಂತ ಕರೀತಾರೆ. ಕೇಳಿದ್ದನ್ನೆಲ್ಲ ಕೊಡುವಂತಹ ದಯಾಳುಗಳು ರಾಯರು. ಅವರನ್ನು ಅತ್ಯಂತ ದಯಾಳುಗಳು ಅಂತಲೂ ಕೂಡ ಕರೀತಾರಲ್ವ. ಹಾಗಾಗಿ ನಾವೇನೇ ಕೇಳ್ಕೊಂಡ್ರು ಕೂಡ ರಾಯರು ಒಳ್ಳೆ ಮನಸ್ಸಿನಿಂದ ನಾವು ಕೇಳ್ಕೊಂಡಿದ್ರೆ ಖಂಡಿತವಾಗಿಯೂ ಕೂಡ ಅವರು ಅನುಗ್ರಹವನ್ನು ಮಾಡ್ತಾರೆ. ಯಾರೂ ಕೂಡ ಮಿಸ್ ಇಲ್ಲದೆ ರಾಯರ ಮಕ್ಕಳೆಲ್ಲರೂ ಕೂಡ 1ನೇ ತಾರೀಕಿಂದ 6ನೇ ತಾರೀಕಿನವರೆಗೂ ಕೂಡ ರಾಯರ ಸೇವೆಯನ್ನು ಮಾಡ್ತಾ ಬನ್ನಿ. ಆ ಸಂಕಲ್ಪ ಸೇವೆ ಆಗಿರ್ಬೋದು, 3 ದಿನದ ವ್ರತ ಆಗಿರ್ಬೋದು, ಈ ರೀತಿಯಾಗಿ ನಿಮ್ಮ ಕೈಯಲ್ಲಿ ಯಾವುದು ಸೇವೆಯನ್ನು ಮಾಡೋದಕ್ಕಾಗುತ್ತೆ, ಹೆಜ್ಜೆ ನಮಸ್ಕಾರ ಆಗಿರ್ಬೋದು, ತುಪ್ಪದ ಬತ್ತಿ ಹಚ್ಚೋದಾಗಿರ್ಬೋದು, ಅಥವಾ ಯಾರಿಗಾದ್ರೂ ಸಹಾಯ ಮಾಡೋದಾಗಿರ್ಬೋದು, ಮನೆಯಲ್ಲಿ ರಾಯರಿಗೆ ದೀಪ ಹಚ್ಚಿ ಪೂಜೆ ಮಾಡೋದಾಗಿರ್ಬೋದು. ಈ ರೀತಿಯಾಗಿ ನಿಮ್ಮ ಶಕ್ತಿ ಅನುಸಾರ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ರಾಯರ ಸೇವೆಯನ್ನು ಮಾಡಿ ನಿಮ್ಮ ಕಷ್ಟಗಳೆಲ್ಲ ದೂರ ಆಗಲಿ, ಖಂಡಿತವಾಗಿಯೂ ದೂರ ಆಗುತ್ತೆ. ಈ ದಿನಗಳಲ್ಲಿ ನೀವು ಪೂಜೆ ಮಾಡಿ ಒಳ್ಳೆಯದನ್ನು ಖಂಡಿತ ಕೇಳಿಕೊಂಡ್ರೆ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಹಾಗಾಗಿ ಈ ದಿನ ಯಾರೂ ಕೂಡ ಮಿಸ್ ಮಾಡದೆ ಎಲ್ಲರೂ ಪೂಜೆಯನ್ನು ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅಂತ ಇಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಬಂದಿದ್ದೀನಿ, ನೋಡಿ ಒಮ್ಮೆ. ನೋಡಿಲ್ಲ ಅಂತ ಅಂದರೆ 1ನೇ ತಾರೀಕು ಇವಾಗ ಹೇಳಿರೋ ಹಾಗೆ ರಾಯರ ಪಟ್ಟಾಭಿಷೇಕ ನಡೀತಾ ಇದೆ. ಅವತ್ತಿನಿಂದನೇ ಪೂಜೆಯನ್ನು ಶುರು ಮಾಡಿದರೆ ತುಂಬಾ ಒಳ್ಳೆಯದು. ಮನೆಯೆಲ್ಲ ಪೂರ್ತಿಯಾಗಿ ಶುದ್ಧಿ ಮಾಡಿಕೊಂಡು, ಅಂದರೆ ನೆಲ ಒರೆಸಿ ನೀರಿಗೆ ಗಂಜಲ ಹಾಕಿ ನೆಲ ಒರೆಸೋದಾಗಿರ್ಬೋದು, ದೇವ್ರ ಮನೆಯನ್ನು ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಳ್ಳಿ. ದೇವರ ಫೋಟೋಗಳನ್ನೆಲ್ಲ ಒರೆಸ್ಕೊಂಡು ನಂತರ ರಾಯರ ಫೋಟೋಕ್ಕಾಗಿರ್ಬೋದು, ದೇವ್ರ ಫೋಟೋಕ್ಕಾಗಿರ್ಬೋದು ಗಂಧವನ್ನು ಇಟ್ಟು ನೀವು ನಿಮ್ಮ ಶಕ್ತಿ ಅನುಸಾರ ಹೂವಿನ ಅಲಂಕಾರ ಮಾಡಿ, ಎಷ್ಟಾಗುತ್ತೆ ಅಷ್ಟು ಹೂವಿನ ಅಲಂಕಾರ ಮಾಡಿ. ಇಂಥ ದಿನಗಳಲ್ಲಿ ಅಂದರೆ 1ರಿಂದ 6ನೇ ತಾರೀಕಿನವರೆಗೂ ನಿಮ್ಮ ಕೈಲಿ ಆಗುತ್ತೆ ಅಂತಂದರೆ ತುಪ್ಪ ದೀಪನ ಹಚ್ಚಿ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ, 1ನೇ ತಾರೀಕು ಮತ್ತು 6ನೇ ತಾರೀಕು ಹಚ್ಚಬಹುದು ನೀವು.
1ನೇ ತಾರೀಕು ಅಷ್ಟೇ ನೀವು, ನಾನು ಹೇಳ್ದೆ 6ನೇ ತಾರೀಕು ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದಾಗತ್ತೆ ಅಂತ. ನೀವು 1ನೇ ತಾರೀಕು ಅಷ್ಟೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಆದಷ್ಟು ಬೇಗ ನೀವು ಸೂರ್ಯ ಉದಯಿಸೋಕ್ಕಿಂತ ಮೊದಲೇ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದಾಗತ್ತೆ. ಫೋಟೋ ಒರೆಸಿ ಗಂಧ ಇಡೋದಾಗಿರ್ಬೋದು, ಹೂವಿನ ಅಲಂಕಾರ ಮಾಡಿ ಜೊತೆಗೆ ತುಳಸಿಯನ್ನು ಇಟ್ಟು ರಾಯರಿಗೆ ದೀಪ ಹಚ್ಚಿ ಧೂಪ ಹಾಕಿ ತುಪ್ಪದ ಬತ್ತಿ ಹಚ್ಚಿ ಆರತಿ ಮಾಡಿ ನೈವೇದ್ಯಕ್ಕಿಡಿ. ನಿಮ್ಮ ಶಕ್ತಿ ಏನಾದ್ರೂ ಇಡಬಹುದು. ಸಿಹಿ ನೈವೇದ್ಯ ಮಾಡೋದಕ್ಕಾದರೆ ಮಾಡಿ, ಮಾಡೋಕ್ಕಾಗಿಲ್ಲ ಅಂತಂದ್ರೂ ಪರವಾಗಿಲ್ಲ. ಒಂದು ಗ್ಲಾಸ್ ಹಸಿ ಹಾಲು ಅಂದರೆ ತಂಬಾಲು ಅಂತಾರಲ್ಲ, ಅದನ್ನು ಬೇಕಾದ್ರೂ ಇಡಬಹುದು. ಕೆಂಪು ಕಲ್ಸಕ್ಕರೆ ಇಡಬಹುದು, ಹಣ್ಣುಗಳನ್ನು ನೈವೇದ್ಯಕ್ಕೆ ಇಡಬಹುದು. ಆಗುತ್ತೆ ಅಂತಂದರೆ ಪಾಯಸ ಏನಾದ್ರೂ ಆಯಿತು, ಅವಲಕ್ಕಿ ನೈವೇದ್ಯಕ್ಕಾಗಿರ್ಬೋದು, ಏನಾದ್ರೂ ಆಯಿತು ಮಾಡಿ ನೀವು ರಾಯರ ಪೂಜೆ ಮಾಡಿ ನಂತರ ನೈವೇದ್ಯಕ್ಕಿಟ್ಟು ಪೂಜೆಯನ್ನು ನೀವು ಮಾಡಬಹುದು. ನೀವು ಫಸ್ಟು ಫೋಟೋ ಎಲ್ಲ ಒರೆಸ್ಕೊಂಡು ಗಂಧ ಇಟ್ಟು ಹೂವಿನ ಅಲಂಕಾರ ಮಾಡಿರ್ತೀರಲ್ಲ, ದೀಪ ಹಚ್ಚುತ್ತೀರಲ್ಲ, ಆವಾಗ ನೀವು ಕೈಯಲ್ಲಿ ಅಕ್ಷತೆ ಕಾಳನ್ನು ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಹಳದಿ ಅಕ್ಷತೆಯನ್ನು ಇಟ್ಕೊಂಡು ಜೊತೆಗೆ ಒಂದು ತುಳಸಿ ಇಟ್ಕೊಳ್ಳಿ, ಒಂದು ಕುಡಿ ತುಳಸಿಯನ್ನು ಇಟ್ಕೊಂಡು, ರಾಯರೇ ನನಗೆ ಇಷ್ಟೆಲ್ಲ ಕಷ್ಟ ಆಗ್ತಾಯಿದೆ, ಇಷ್ಟೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀನಿ, ಅಥವಾ ನನಗೆ ಈ ಇಷ್ಟಾರ್ಥ ಈಡೇರಬೇಕಾಗಿದೆ ರಾಯರೇ, ದಯಮಾಡಿ ನನಗೆ ಈ ಇಷ್ಟಾರ್ಥ ಈಡೇರೋ ರೀತಿಯಾಗಿ ಆಶೀರ್ವಾದ ಮಾಡಿ ರಾಯರೇ, ನನ್ನ ಜೊತೆಗಿದ್ದು ನೀವು ನೋಡ್ಕೊಳ್ಬೇಕು ರಾಯರೇ ಅಂತ ಕೇಳಿಕೊಂಡು ರಾಯರ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ನೀವು ಕೈಯಲ್ಲಿ ಅಕ್ಷತೆ ಕಾಳನ್ನು ಇಟ್ಕೊಂಡಿರ್ತೀರಲ್ಲ, ಅದನ್ನು ರಾಯರ ಫೋಟೋಕ್ಕೆ ಅಂದರೆ ರಾಯರ ಪಾದ ಇರುತ್ತಲ್ಲ ಅಲ್ಲಿಗೆ ಅದನ್ನು ಇಟ್ಟು ನಮಸ್ಕಾರ ಮಾಡಿ ನಂತರ ಪೂಜೆಯನ್ನು ಮಾಡಿ, ಖಂಡಿತವಾಗಿಯೂ ನೆರವೇರುತ್ತೆ. ಇವಾಗ ಫೋಟೋ ಇದ್ದವರು ಫೋಟೋಕ್ಕೆ ಪೂಜೆ ಮಾಡ್ತಾರೆ, ವಿಗ್ರಹ ಇದ್ದವರು ಅಷ್ಟೇ ವಿಗ್ರಹಕ್ಕೆ ಪೂಜೆ ಮಾಡಬೇಕಾದ್ರೆ ತುಳಸಿ ಮತ್ತು ಅಕ್ಷತೆ ಕಾಳನ್ನು ರಾಯರ ಪಾದಕ್ಕಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ, ಖಂಡಿತವಾಗಿಯೂ ನೆರವೇರುತ್ತೆ. ರಾಯರ ಮಠ ಹತ್ರ ಇದೆ ಅಂತ ಅಂದರೆ ರಾಯರ ಮಠಕ್ಕೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ಅಲ್ಲೂ ಕೂಡ ನಿಮ್ಮ ಸೇವೆಯನ್ನು ಮಾಡಬಹುದು. ತುಪ್ಪದ ಬತ್ತಿ ಹಚ್ಚೋದಾಗಿರ್ಬೋದು, ಹೆಜ್ಜೆ ನಮಸ್ಕಾರ ಆಗಿರ್ಬೋದು, ಈ ರೀತಿಯಾಗಿ ನಿಮ್ಗೆ ಏನಾಗುತ್ತೆ ರಾಯರಿಗೆ ಸೇವೆಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ಬನ್ನಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ತುಂಬ ಜನ ನನಗೆ ಇದರಿಂದ ಒಳ್ಳೆಯದಾಗಿದೆ, ಈ ಸೇವೆಯಿಂದ ಒಳ್ಳೆಯದಾಗಿದೆ ಅಂತ ಹೇಳೋರು ಕೂಡ ಇದ್ದಾರೆ. ಆ ನಾಮಲೇಖನ ಆಗಿರ್ಬೋದು ಅಥವಾ ಸಂಕಲ್ಪ ಸೇವೆಗಳಾಗಿರ್ಬೋದು, ಮುಡುಪು ಸೇವೆ ಆಗಿರ್ಬೋದು, ತುಂಬ ಜನಕ್ಕೆ ಫಲ ಕೊಟ್ಟಿದೆ. ತುಂಬ ಜನ ಅದರಿಂದ ಆ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ಆ ಉದ್ದೇಶದಿಂದ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ಯಾರು ಕೂಡ ಮಿಸ್ ಇಲ್ಲದೆ ಈ ಪೂಜೆಯನ್ನು ಮಾಡ್ತಾ ಬನ್ನಿ. ನಾನು ಕೂಡ ಖಂಡಿತವಾಗಿಯೂ ಈ ಪೂಜೆಯನ್ನು ಮಾಡ್ತೀನಿ. ಆ ರಾಯರ ಸೇವೆ ಮಾಡೋದೇ ಒಂಥರ ಪುಣ್ಯ ಅಂತ ಅನಿಸುತ್ತೆ. ಅದರಲ್ಲೂ ಇಂಥ ವಿಶೇಷ ದಿನಗಳಲ್ಲಿ ಪೂಜೆ ಮಾಡುವಂತಹ ಅದೃಷ್ಟ ಸಿಕ್ಕಿದೆ ಅನ್ನೋದೇ ಖುಷಿ ಆಗುತ್ತೆ. ಕೆಲವು ಕಾರಣಗಳಿಂದ ಕೆಲವು ದಿನಗಳ ಕಾಲ ಪೂಜೆ ಮಾಡೋದಕ್ಕೆ ಕೆಲವರಿಗೆ ಆಗೋದಿಲ್ಲ. ಅಂಥವ್ರು ಬೇಡ, ಅಂಥವ್ರು ಬಿಟ್ಟು ಬೇರೆಯವರು ಕೂಡ ಪೂಜೆಯನ್ನು ಮಾಡ್ಬೋದು. ನಮಗೆ ಏನು ಸಮಸ್ಯೆ ಇಲ್ಲ, ನಾವು ಪೂಜೆಯನ್ನು ಮಾಡ್ತೀವಿ ಅಂತಂದರೆ ಖಂಡಿತವಾಗಿಯೂ ಪೂಜೆಯನ್ನು ಮಾಡಿ ರಾಯರ ಆಶೀರ್ವಾದವನ್ನು ಪಡೆದುಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾಳೆ ವಿಡಿಯೋದಲ್ಲಿ ನಾನು ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತೀನಿ, ನನ್ನ ಸೇವೆ ರಾಯರಿಗೆ ಯಾವ ರೀತಿಯಾಗಿರುತ್ತೆ ಅಂತ ವಿಡಿಯೋನ ಶೇರ್ ಮಾಡ್ತೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಸ್ವಲ್ಪನಾದರೂ ಎಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ಅಥವಾ ನಂಗೆ ಇದು ಅರ್ಥ ಆಗಲಿಲ್ಲ ಅಂತಂದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಮುಂಬರುವ ವಿಡಿಯೋಗಳಲ್ಲಿ ಕ್ಲಿಯರ್ ಮಾಡ್ತೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿಯಾಗಿ ರಾಯರಿಗೆ ಸೇವೆ ಮಾಡಿದೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಪೂಜೆಗೆ ಬಂದಿದ್ದೀರಾ ರಾಯರೇ, ನೀವು ಪೂಜೆಗೆ ಬಂದಿದ್ದರೆ ಯಾವ ಭಾಗದಿಂದನಾದ್ರೂ ಕೂಡ ಹೂ ಕೊಡಿ ಅಂತ ಕೇಳಿಕೊಂಡೆ. ರಾಯರು ತುಂಬ ಚೆನ್ನಾಗಿ ಹೂವನ್ನು ಕೊಟ್ಟು ಆಶೀರ್ವಾದವನ್ನು ಮಾಡಿದರು. ನಾನು ನನಗೆ ಕೇಳೋದಾದರೆ ನಾನು ಯಾವತ್ತೂ ಬಲಭಾಗ ಎಡಭಾಗ ಅಂತ ಕೇಳೋದಿಲ್ಲ. ರಾಯರೇ, ನನಗೆ ನಿಮ್ಮಿಂದ ಸೂಚನೆ ಬೇಕು, ಯಾವ ಭಾಗದಿಂದನಾದ್ರೂ ಕೊಡಿ ಅಂತ ಕೇಳಿಕೊಂಡೆ. ಅವರು ಕೊಟ್ಟು ಆಶೀರ್ವಾದವನ್ನು ಮಾಡಿದರು. ಇನ್ನೊಬ್ಬರು ಅವರ ಮಕ್ಕಳ ವಿಚಾರವಾಗಿ ಕೇಳೋದಕ್ಕೆ ಕೇಳಿದರು, ಅವ್ರದ್ದನ್ನು ಕೂಡ ಕೇಳಿದೆ. ರಾಯರು ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದರು. ಕೇಳಿದ ತಕ್ಷಣ ಜಾಸ್ತಿ ಹೊತ್ತು ವೆಯ್ಟ್ ಮಾಡಿಸೇ ಇಲ್ಲ, ಬಲಭಾಗದಿಂದ ಹೂವನ್ನು ಕೊಟ್ಟರು. ಹಾಗೆ ಬಸವರಾಜನವರು ಕೇಳೋದ ಕೇಳಿದರು. ಅವರು ಕೆಲಸ ಸಿಕ್ಕಿಲ್ಲ, ರಾಯರ ಹತ್ರ ಹೂ ಕೇಳಿ ಅಂತ ಹೇಳಿದಾಗ ಕೇಳಿದ್ದೆ ಅವರಿಗೆ. ಕೇಳಿ 2-3 ದಿನಕ್ಕೇ ಕೆಲಸ ಸಿಕ್ತು. ನಂತರ ಅವರು ನಾನೇ ಸ್ವಂತವಾಗಿ ಗ್ಯಾರೇಜನ್ನು ಓಪನ್ ಮಾಡ್ತೀನಿ, ಹೂ ಪ್ರಸಾದ ಕೇಳಿ ಅಂತ ತುಂಬ ದಿನದಿಂದ ಕೇಳ್ತಾಯಿದ್ರು. ಕೆಲವು ಕಾರಣಗಳಿಂದ ನಾನು ಕೂಡ ಪೂಜೆ ಮಾಡೋದಕ್ಕಾಗಿರಲಿಲ್ಲ. ಪೂಜೆ ಮಾಡಿದ್ರೂ ಬೇರೆಯವ್ರದ್ದು ಕೇಳ್ತಾಯಿದ್ದೆ, ಅವ್ರದ್ದು ಕೇಳಿರಲಿಲ್ಲ. ಇವತ್ತು ಕೇಳಿದೆ, ಆದರೆ ರಾಯರು ಯಾವ ಭಾಗದಿಂದನೂ ಕೂಡ ಹೂವನ್ನು ಕೊಟ್ಟಿಲ್ಲ. ನೀವು ಇನ್ನೂ ಸ್ವಲ್ಪ ದಿನ ಅದೇ ಕೆಲಸ ಮುಂದುವರಿಸಲಿ ಅಂತನಾ, ಅಥವಾ ಇನ್ನೂ ಟೈಮ್ ಬೇಕು ಅಂತನಾ, ಅಥವಾ ಈಗ ಬೇಡ ಅಂತ ಏನೋ ಇರ್ಬೋದು. ರಾಯರು ಯಾವ ಭಾಗದಿಂದನೂ ಕೂಡ ತುಂಬ ಹೊತ್ತು ವೆಯ್ಟ್ ಮಾಡಿದೆ, ತುಂಬ ಹೊತ್ತು ಕೂತಿದ್ದೆ, ಆದ್ರೂ ಕೂಡ ರಾಯರು ಹೂ ಪ್ರಸಾದವನ್ನು ಕೊಟ್ಟಿಲ್ಲ. ಇವಾಗ ಏನು ಮಾಡ್ತಾಯಿದ್ದೀರಾ ಅದೇನೇ ಮುಂದುವರಿಸಿ ಸ್ವಲ್ಪ ದಿನ ಬಿಟ್ಟು ಮತ್ತೆ ಕೇಳಿದರೆ ಸರಿ ಹೋಗಬಹುದೇನೋ. ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you.